ಸೈಯದ್ ಮದನಿ ದರ್ಗಾದ ಇಪ್ಪತ್ತ ಎರಡನೇ ಪಂಚವಾರ್ಷಿಕ ಉರೂಸ್ ಕಾರ್ಯಕ್ರಮ ಈಗಾಗಲೇ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕಿನಂದು ಉದ್ಘಾಟನೆಗೊಂಡು ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಾ ಇದೆ. ಉರೂಸ್ ಕಾರ್ಯಕ್ರಮದ ಪ್ರಯುಕ್ತ ಹಲವಾರು ಕಾರ್ಯಕ್ರಮಗಳು ನಾವುಗಳು ಹಮ್ಮಿಕೊಂಡಿದ್ದೇವೆ. ಒಂದೊಂದಾಗಿ ಒಂದೊಂದು ಕಾರ್ಯಕ್ರಮವು ನಡೆಯುತ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಈ ತನಕ ನಮಗೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿಸಲು ಸಹಕಾರಿಯಾಗಿದೆ. ಇನ್ನು ಮುಂದಕ್ಕೂ ಹದಿನೆಂಟು ತಾರೀಕಿನ ತನಕ ನಿರಂತರವಾಗಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮಕ್ಕೂ ನಿಮ್ಮೆಲ್ಲರ ಅತ್ಯಂತ ಸಹಕಾರ ಅಗತ್ಯ ಅಂತ ಕೇಳಿಕೊಳ್ಳುತ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ನಾಳೆ ಸಾಯಂಕಾಲ ಒಂದು ಪ್ರತ್ಯೇಕವಾದ ಪ್ರಾರ್ಥನಾ ಸಂಗಮ ಕಾರ್ಯಕ್ರಮವನ್ನು ನಾವು ಸಡನ್ನಾಗಿ ಹಮ್ಮಿಕೊಂಡಿರುತ್ತೇವೆ. ಅದರ ಬಗ್ಗೆ ಪತ್ರಿಕಾಗೋಷ್ಠಿ ಕರೆ ಕರೆದದ್ದಾಗಿರುತ್ತದೆ. ನಮ್ಮ ಸೈಯದ್ ಮದನಿ ದರ್ಗಾದ ಅಧ್ಯಕ್ಷರಾದಂತಹ ಬಿ ಜಿ ಹನೀಫ್ ಹಾಜಿರವರಿಗೂ ಹಾಗೂ ನಮ್ಮ ಸೈಯದ್ ಮದನಿ ದರ್ಗಾದ ಕೋಶಾಧಿಕಾರಿಯಾದಂತಹ ನಾಜಿಮ್ ಮುಕ್ಕಚೇರಿಯವರಿಗೂ ಸೇರಿದಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೂ ಒಂದೇ ವಾಕ್ಯದಲ್ಲಿ ಸ್ವಾಗತಿಸುತ್ತೇನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಸಹೋದರಮದ ಎಲ್ಲ ಸಹೋದರರಿಗೂ ನಮಸ್ಕಾರಗಳು. ದಕ್ಷಿಣ ಭಾರತದ ಅಜ್ಮೀರಿ ಎಂದೇ ಹೆಸರುವಾಸಿಯಾದಂತಹ ಕುತುಬ್ ಜಮಾನ್ ಸೈಯದ್ ಮೊಹಮ್ಮದ್ ಶರೀಫ್ ತಂಗಲ್ರವರ ಉರೂಸ್ ಮುಬಾರಕ್ ಕಾರ್ಯಕ್ರಮವು ಕಳೆದ ಏಪ್ರಿಲ್ ಇಪ್ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಪ್ರಾರಂಭಿಸಿ ಅದು ಮೇ ಅಂದ್ ಹದಿನೆಂಟರವರೆಗೆ ಕೊನೆಗೊಳ್ಳಲಿದೆ. ಈ ಪ್ರಯುಕ್ತ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಕಳೆದ ತಿಂಗಳು ಇಪ್ಪತ್ತೆರಡು ತಾರೀಕಿನಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದುಷ್ಕರ್ಮಿಗಳು ದಾಳಿ ಮಾಡಿದರು. ಈ ದಾಳಿಯನ್ನು ಸೈಯದ್ ಮದನಿ ದರ್ಗಾ ಸಮಿತಿ ಮತ್ತು ಉಳ್ಳಾಲ ಜಮಾತ್ ಖಂಡಿಸಿದೆ. ಈ ದಾಳಿಗೆ ಕಾರಣಕರ್ತರಾದಂತಹ ಉಗ್ರಗಾಮಿಗಳ ಮೇಲೆ ಪ್ರತಿರೋಧ ಮಾಡುವುದು ನಮ್ಮ ದೇಶದ ಪ್ರಜೆಗಳ ಸರ್ಕಾರದ ಕರ್ತವ್ಯವಾಗಿರ್ತದೆ. ಈಗಾಗಲೇ ಈ ಪ್ರಯುಕ್ತ ನಮ್ಮ ದೇಶ ಮತ್ತು ಪಾಕಿಸ್ತಾನದ ದೇಶದ ಮಧ್ಯೆ ಯುದ್ಧದು ನಡೆಯುತ್ತಾ ಇದೆ. ನಿನ್ನೆಯಿಂದ ಕದನ ವಿರಾಮ ಉಂಟಾಗಿದೆ. ನಮ್ಮ ದೇಶವು ಹಲವು ಧರ್ಮ, ಜಾತಿ, ಮತ ಭೇದ ಇರುವಂತಹ ಸಹೋದರತೆಯ ಸೌಹಾರ್ದದ ದೇಶವಾಗಿದೆ. ದೇಶದ ಹಿತರಕ್ಷಣೆಗಾಗಿ, ದೇಶದ ರಕ್ಷಣೆಗಾಗಿ ತನ್ನ ಜೀವವನ್ನು ಜೀವದ ಹಂಗು ತೊರೆದು ಯುದ್ಧ ಮಾಡುತ್ತಿರುವ ನಮ್ಮ ಸೈನಿಕರಿಗೆ ಎಲ್ಲರಿಗೂ ಧೈರ್ಯ ತುಂಬುವುದು ನಮ್ಮ ದೇಶದ ಜನತೆಯ ಎಲ್ಲರ ಕರ್ತವ್ಯವಾಗಿದೆ. ಅದೇ ರೀತಿ ದೇಶದ ಹಿತರಕ್ಷಣೆ ದೇಶದ ಎಲ್ಲ ಪ್ರಜೆಗಳ ಕರ್ತವ್ಯವಾಗಿರ್ತದೆ. ಆದ್ದರಿಂದ ಉಳ್ಳಾಲ ಜಮಾತ್ ಮತ್ತು ಸೈಯದ್ ಬದಿ ದರ್ಗಾ ಸಮಿತಿ ನಾಳೆ ತಾರೀಕು ಹನ್ನೆರಡರಂದು ಸಾಯಂಕಾಲ ಆರೂವರೆ ಗಂಟೆಗೆ ದೇಶದ ರಕ್ಷಣೆಯನ್ನು ಹೊತ್ತಿರುವ ಎಲ್ಲ ಸೈನಿಕರಿಗೂ, ಅದೇ ರೀತಿ ನಮ್ಮ ದೇಶದ ಹಿತರಕ್ಷಣೆಗೋಸ್ಕರ ನಾವು ಪ್ರಾರ್ಥನಾ ಸಂಗಮವನ್ನು ಏರ್ಪಡಿಸಿದ್ದೇವೆ. ಆ ಪ್ರಾರ್ಥನಾ ಸಂಗಮದಲ್ಲಿ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲರಾದಂತಹ ನೂರಾನಿ ನುಮಾನ್ ನೂರಾನಿ ಉಸ್ತಾದ್ರವರು ಉರ್ದುವಿನಲ್ಲಿಯೂ, ಅದೇ ರೀತಿ ನಮ್ಮ ಎಸ್ ವೈಸ್ ಇದರ ಸಂಘಟಕರಾದಂತಹ ಕೆ ಎಂ ಅಬೂಬಕರ್ ಸಿದ್ದಿಕ್ ಮೋಂಟಿಗಲ್ರವರು ಕನ್ನಡದಲ್ಲಿಯೂ ಪ್ರಾರ್ಥನಾ ಪ್ರಾರ್ಥನಾ ಸಂಗಮದ ನೇತೃತ್ವ ವಹಿಸಲಿಕ್ಕಿದ್ದಾರೆ. ಉಳ್ಳಾಲ ಜಮಾತಿನ ಅದೇ ರೀತಿ ಹತ್ತಿರದ ಎಲ್ಲ ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಪತ್ರಿಕಾಗೋಷ್ಠಿ ಮೂಲಕ ವಿನಂತಿಸುತ್ತಾ, ಈ ಪತ್ರಿಕಾಗೋಷ್ಠಿಗೆ ಸಹಕರಿಸಿದ ಎಲ್ಲ ಪತ್ರಿಕಾ ಮಿತ್ರರಿಗೂ ಧನ್ಯವಾದವನ್ನು ಹೇಳುತ್ತಾ ಅಭಿನಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸಿದ್ದೇನೆ.